ವಾರದಲ್ಲಿ 6 ದಿನಗಳು ಮಕ್ಕಳಿಗೆ ಉಚಿತವಾಗಿ ಪೌಷ್ಟಿಕಾಹಾರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿದ ಮಂಡ್ಯ ಶಾಸಕ ರವಿಕುಮಾರ್ ಗಣಿಗಾರವರು. ಮಂಡ್ಯ ತಾಲೂಕಿನ ಮಾರಗೌಡನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಶಾಲೆ ಶಿಕ್ಷಣ ಇಲಾಖೆ ಮಂಡ್ಯ ಹಾಗೂ ಅಜಿಂ ಪ್ರೇಮ್ಜಿ ಫೌಂಡೇಶನ್ ಬೆಂಗಳೂರು ಇವರ ಸಹಭಾಗಿತ್ವದಲ್ಲಿ 2024-25ನೇ ಸಾಲಿನಲ್ಲಿ ತಾಲೂಕಿನ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನಗಳು ಪೌಷ್ಟಿಕ ಆಹಾರವನ್ನು ಉಚಿತವಾಗಿ ವಿತರಿಸುವ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೆ, ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯ, ಮಾರಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪುಟ್ಟರಾಜು, ಶಾಲಾ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಶಾಲಾ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮೊಟ್ಟೆ ಅಥವಾ ಚಿಕ್ಕಿ ಅಥವಾ ಬಾಳೆಹಣ್ಣನ್ನ ವಿತರಿಸುವಂತ ಸರ್ಕಾರದ ಕಾರ್ಯಕ್ರಮದ ಉದ್ಘಾಟನಾ ವೇದಿಕೆ ಮೇಲಿರುವಂತಹ ಈ ಎಸ್ ಸರ್ಕಾರ ಶಾಲಾ ಮಕ್ಕಳಿಗೆ ಅವರು ಚೆನ್ನಾಗಿ ಓದಬೇಕಾದ್ರೆ ಶಾಲೆಗೆ ಬರಬೇಕು. ಬಂದು ಊಟಕ್ಕೆ ಅಂತ ಮನೆಗೆ ಹೋಗಿ ಸಮಯ ವ್ಯರ್ಥ ಆಗಬಾರ್ದು, ಮತ್ತೆ ಅವರು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿರ್ಬೇಕು ಅಂತೇಳಿ ವಾರದ 6 ದಿನ ಕೂಡ ಖಾಸಗಿ ಅಜೀಜ್ ಪ್ರೇಮ್ಜಿ ಅವರ ಸಂಸ್ಥೆಯೊಂದಿಗೆ ಒಪ್ಪಂದ ಮಾಡಿಕೊಂಡು ನಿಮ್ಮೆಲ್ಲರಿಗೂ ಮೊಟ್ಟೆಯನ್ನ ಕಳೆದ 15ನೇ ತಾರೀಕಿನಿಂದ ವಿತರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಮೊಟ್ಟೆ ತಿನ್ನದೇ ಇರುವಂತ ಮಕ್ಕಳಿಗೆ ಚಿಕ್ಕಿ ಅಥವಾ ಬಾಳೆಹಣ್ಣನ್ನ ಕೊಡುವಂತ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರದಿಂದ ಆರಂಭ ಮಾಡಿದೆ. ಇದು ನೀವೆಲ್ಲ ಇವತ್ತು ಎಲ್ಲ ಇರೋರಿಗೆ ಮೊಟ್ಟೆ, ಚಿಕ್ಕಿ, ಬಾಳೆಹಣ್ಣು ಏನೂ ಅಲ್ಲ, ಆದ್ರೆ ಇವತ್ತು ಕೂಡ ಅಕ್ಕಿಯನ್ನ ತಂದು ಸರ್ಕಾರ ಕೊಡುವಂತ ಪಡಿತರ ಅಕ್ಕಿಯನ್ನು ತಂದು ಅವತ್ತಿನ ದಿನವೇ ಅವತ್ತು ಅಡಿಗೆ ಮಾಡೋರಿಗೆ ಈ ಚಿಕ್ಕಿ, ಬಾಳೆಹಣ್ಣಿನ ಮೊಟ್ಟೆಯ ಮಹತ್ವ ಬಹಳವಾಗಿ ಗೊತ್ತಿದೆ. ಎಷ್ಟೋ ಮಕ್ಕಳಿಗೆ ಇವತ್ತು ಕೂಡ ಮನೆಯಲ್ಲಿ ಮೊಟ್ಟೆ ಬಾಳೆಹಣ್ಣು ಕೊಡದೇ ಇರುವಂತ ಪರಿಸ್ಥಿತಿ, ಬಡತನ ಇದೆ. ಅದನ್ನ ಮನಗೊಂಡು ಸರ್ಕಾರ ಪ್ರತಿಯೊಬ್ಬರು ಕೂಡ ಸಾಮೂಹಿಕವಾಗಿ ತಿನ್ಬೇಕು, ಅವರು ಸದೃಢರಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿ ನಿಮ್ಮ ಶಾಲೆಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೆಯ ಹೆಸರು ತರಬೇಕು ಅನ್ನೋ ಭಾವನೆಯಿಂದ ಈ ಕಾರ್ಯಕ್ರಮವನ್ನ ಆರಂಭ ಮಾಡಿದೀವಿ. ನಮ್ಮ ತಾಲೂಕಿನಲ್ಲಿ 22,500 ಮಕ್ಕಳು ಪ್ರತಿದಿನ ಈ ಸರ್ಕಾರದ ಸೌಲಭ್ಯವನ್ನ ಪಡ್ಕೊಳ್ತಿದ್ದಾರೆ. ಇದನ್ನ ನೀವು ಈ ಸರ್ಕಾರಿ ಸೌಲಭ್ಯವನ್ನ ಪಡೆದು ಮುಂದೆ ಈ ಶಾಲೆಗೆ ಮತ್ತೆ ಈ ಊರಿಗೆ ಒಳ್ಳೆಯ ಹೆಸರನ್ನ ತರಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮಾಡಿದಂತ ಮಾರಗೊಂಡನಹಳ್ಳಿ ಶಾಲೆಯ ಎಲ್ಲ ಶಿಕ್ಷಕರಿಗೂ ಮತ್ತು ಅಕ್ಷರ ದಾಸೋಹ ಅಧಿಕಾರಿಗಳಿಗೂ ಊರಿನ ಹಿರಿಯರಿಗೂ ಈ ಊರಿನವರು ಕೂಡ ಕೈ ಜೋಡಿಸಿದ್ರಿಂದ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂದಿದೆ. ಅವ್ರಿಗೆಲ್ಲರಿಗೂ ವಂದನೆಗಳನ್ನ ಹೇಳ್ತಾ ಮಕ್ಕಳಿಗೆ ಊಟದ
ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ಸಾಹೇಬರ ಮುಂದಾಳತ್ವದಲ್ಲಿ ಮಕ್ಕಳಿಗೆ ಪೌಷ್ಟಿಕಾಂಶದ ಕೊರತೆ ಇದೆ, ಅವ್ರಿಗೆ ಒಂದಿನ ಮೊಟ್ಟೆಯನ್ನ ಕೊಡ್ತಿದ್ರು. ಮಾನ್ಯ ಶಾಸಕರು ನಮ್ಮ ಅಧಿಕಾರಿ ಹೇಳ್ದಂಗೆ ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡಿದಾಗ ಯಾಕೆ 8-9ನೇ ಕ್ಲಾಸ್ ಮಕ್ಕಳಿಗೆ ಮೊಟ್ಟೆ ಕೊಡ್ತಾ ಇಲ್ಲ ಅಂತ ಕೇಳಿದಾಗ ಸರ್ಕಾರ 1ರಿಂದ 8 ಕೊಡ್ತಾ ಇದೆ, 9, 10 ಕೊಡ್ತಾ ಇಲ್ಲ ಅಂದಾಗ ಅವರು ಮಾನ್ಯ ಶಿಕ್ಷಣ ಸಚಿವರು ಬಹಳ ಆಪ್ತರು, ಅವರು ಮಧು ಬಂಗಾರಪ್ಪನವರು ಚರ್ಚೆ ಮಾಡಿ ಸರ್ಕಾರದಂತೆ ಚರ್ಚೆ ಮಾಡಿ ಜೂನ್ ತಿಂಗಳಲ್ಲೇ ಹೊಸಳ್ಳಿಲಿ, ಮಂಡ್ಯ ತಾಲೂಕು ಹೊಸಳ್ಳಿಲಿ ಅವ್ರನ್ನ ಕರ್ಕೊಂಡ್ಬಂದು 8-9ಕ್ಕೆ ಇಡೀ ರಾಜ್ಯದಲ್ಲಿ ಮೊಟ್ಟೆ ಕೊಡುವಂತ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದಂತ ಕೀರ್ತಿ ಮಂಡ್ಯ ತಾಲೂಕಿನ ಶಾಸಕರಿಗೆ ಸಲ್ತದೆ. ನಂತರ ನಮ್ಮ ಡಿ.ಕೆ. ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಒಂದು ದುಂಡು ಮೇಜಿನ ಸಭೆ ನಡೀತದೆ. ಆ ದುಂಡು ಮೇಜಿನ ಸಭೆಯಲ್ಲಿ ಇಡೀ ಕರ್ನಾಟಕದ ಸರ್ಕಾರಿ ಶಾಲೆಗಳ ಬಲವರ್ಧನೆ ಮಾಡಬೇಕು, ಗುಣಮಟ್ಟದ ಶಿಕ್ಷಣವನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಭೌತಿಕ ಸೌಲಭ್ಯವನ್ನ ಕೊಡಬೇಕು ಅಂದ್ಬಿಟ್ಟು CSR fund ಅನ್ನ ಬ್ಯಾಂಕ್ವೆಟ್ ಹಾಲ್ನಲ್ಲಿ ವಿಧಾನಸೌಧದಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾರೆ. DC, CO, ಇಡೀ ನಾಡಿನ ಎಲ್ಲ ಫ್ಯಾಕ್ಟರಿ ಓನರ್ಸ್ಗಳನ್ನ ಕರೆಸ್ತಾರೆ. ಸಾವಿರಾರು ಕೋಟಿ ಹಣವನ್ನ ಇವತ್ತು ಫಂಡ್ ಅನ್ನ ಈ ಸರ್ಕಾರಿ ಶಾಲೆಗಳಿಗೆ ಕೊಡ್ಲಿಕ್ಕೆ 2000 ಶಾಲೆಗಳನ್ನ ರೆಡಿ ಮಾಡಿ ತಯಾರು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಪ್ಲಾನ್ ತಯಾರು ಮಾಡಿ. ನಂತರ ಅದೇ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಅಜಿತ್ ಪ್ರೇಮ್ಜಿ ಫೌಂಡೇಶನ್ನ ಮುಖ್ಯಸ್ಥರನ್ನ ಕರೆದು ಈ ನಾಡಿನಲ್ಲಿ ಸರ್ಕಾರಿ ಶಾಲೆಗೆ ಬರ್ತಕ್ಕಂಥ ಕಡು ಬಡವರ ಮಕ್ಕಳು ಅವರ ಗುಣಮಟ್ಟದ ಶಿಕ್ಷಣ ನಡಿಬೇಕಾದ್ರೆ ಅವ್ರಿಗೆ ಪೌಷ್ಟಿಕಾಂಶದ ಕೊರತೆ ಇದೆ, ಅವ್ರಿಗೆ ಪ್ರತಿನಿತ್ಯ ಮೊಟ್ಟೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಅವರ ಸಹಾಯವನ್ನ ಕೇಳ್ತಾರೆ. ಅಜಿತ್ ಪ್ರೇಮ್ಜಿ ಫೌಂಡೇಶನ್ನ ಮುಖ್ಯಸ್ಥರು 1,500 ಕೋಟಿಯನ್ನ ಕೊಡ್ತಾವ್ರೆ. ಈಗ 1,500 ಕೋಟಿ ಸರ್ಕಾರಿ ಶಾಲೆ ಅನುದಾನ ರಹಿತ ಶಾಲೆ ಮಕ್ಕಳುಗಳಿಗೆ ಕೊಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು, ಇವತ್ತು ಸರ್ಕಾರಿ ಶಾಲೆಗಳು ದುರ್ಬಲಗೊಳ್ತಾ ಇದ್ದಾವೆ. ಆ ಶಾಲೆಗಳ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಏನೆಲ್ಲ ಬೇಕು ಸರ್ಕಾರ ಸೌಲಭ್ಯಗಳನ್ನ ಒದಗಿಸ್ತಾ ಇದೆ. ಹಾಗಾಗಿ ಮಕ್ಕಳಿಗೆ ಬಟ್ಟೆ ಕೊಡೋದು, ಪುಸ್ತಕ ಕೊಡೋದು, ಪೆನ್ ಕೊಡೋದು, ಬಿಸಿ ಊಟ ಕೊಡೋದು, ಮಾಲ್ಟ್ ಕೊಡೋದು, ಎಲ್ಲ ಪುಕ್ಕಟ್ಟೆ ಓದ್ಸಕ್ಕಂಥದ್ದು ಎಲ್ಲವನ್ನ ಸರ್ಕಾರ ಕೊಡ್ತಾ ಇದೆ. ದಯಮಾಡಿ ಮಾರ್ಗೋಡ್ನಹಳ್ಳಿ ಅಂತ ದೊಡ್ಡ ಗ್ರಾಮ, ಮಂಡ್ಯ ತಾಲೂಕಿನ ಸುಸಂಸ್ಕೃತರಿರ್ತಕ್ಕಂಥ ದೊಡ್ಡ ಗ್ರಾಮ ಮಂಡ್ಯ ತಾಲೂಕಿನಲ್ಲಿ ಮಾರ್ಗೋಡ್ನಹಳ್ಳಿ. ಮಾನ್ಯ ಶಾಸಕರು ಹೇಳಿದ್ರು, ನಾನು ನಮ್ಮ ಗಿರೀಶ್ ಅವ್ರ ಹತ್ರ ಹೋದಾಗ, ಮಾನ್ಯ ಚಂದ್ರಸ್ವಾಮಿ ಸಾಹೇಬ್ರಿದ್ದು ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತಾ ಇದ್ದಾಗ, ನೋಡ್ರಿ ನಾನು ಮುತ್ತಗೆರೆಯಲ್ಲಿ ಮಾಡೋಣ ಅಂದೆ, ಬೇಡ ಅಂದ್ರು. ಬಸಾಳೆಯಲ್ಲಿ ಮಾಡೋಣ ಅಂದ್ರು, ಬೇಡ ಅಂದ್ರು. ಸರ್ ಒಂದ್ ಕೆಲಸ ಮಾಡಿ ಕೆರಗೋಡ ಬೇಡ ಬೇಡ, ಮಾರ್ಗೋಡ್ನಹಳ್ಳಿಲೇ ಮಾಡಿ, ಮಾರ್ಗೋಡ್ನಹಳ್ಳಿಲೇ ಮಾಡಿ ಅಂದ್ರು. ಅಂದ್ರೆ ಅದರರ್ಥ ಈ ಊರಿನ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ, ಈ ಊರಿನ ಬಗ್ಗೆ ಇರ್ತಕ್ಕಂಥ ಪ್ರೀತಿ ಅದನ್ನ ನನಗೆ ತೋರಿಸ್ತು ಅನ್ನಿಸ್ತು. ನಿಜವಾಗ್ಲೂ ಶಾಸಕರು ಅವರ ಕಾರ್ಯ ಕೆಲಸಗಳನ್ನ ನೋಡ್ತಾ ಇದ್ದೀನಿ. ಪ್ರತಿನಿತ್ಯ ಅವರ ಟಿಪಿಗಳನ್ನ ನಾವು ಗಮನಿಸ್ತೀವಿ. ನಾನೇನು ಹೊಗಳ್ತಾ ಇಲ್ಲ ಶಾಸಕರನ್ನ, ಅವರ ದಿನನಿತ್ಯ ಕಾರ್ಯಕ್ರಮಗಳನ್ನ ಗಮನಿಸ್ತೀವಿ. ಪ್ರತಿ ಡೇ 20 ಕಾರ್ಯಕ್ರಮಗಳಿಗೆ ಅಟೆಂಡ್ ಮಾಡ್ತಾರೆ. ಆ ಊರಲ್ಲಿ ಶಂಕುಸ್ಥಾಪನೆ, ಈ ಊರಲ್ಲಿ ಉದ್ಘಾಟನೆ, ಆ ಊರಲ್ಲಿ ಅನುದಾನ ಬಿಡುಗಡೆ, ಈ ರೋಡು ಆ ರೋಡು, ಆ ಊರಿನ ಅಭಿವೃದ್ಧಿ, ಆ ಊರಿನ ಜನರ ಕಷ್ಟ ಸುಖ ಎಲ್ಲವನ್ನ ಈ ಶಾಸಕರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಶಾಸಕರನ್ನ ಪಡೆದಿರ್ತಕ್ಕಂಥದ್ದು ನಾವೆಲ್ಲರ ಪುಣ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ದಯಮಾಡಿ.
ಬನ್ನಿ ಬನ್ನಿ, ಹಂಗೆ ಲೈನ್ ಅಪ್ ಆಗಿ.
ಸ್ವಲ್ಪ ಹಿಂದೆ ಮೇಡಮ್, ಮೇಡಮ್ ಮುಂದೆ ಬನ್ನಿ.
ಬನ್ನಿ ಬನ್ನಿ, ಹಂಗೆ ಲೈನ್ ಅಪ್ ಆಗಿ.
ಸ್ವಲ್ಪ ಹಿಂದೆ ಮೇಡಮ್, ಮೇಡಮ್ ಮುಂದೆ ಬನ್ನಿ.
ಮಾನ್ಯ ಶಾಸಕರಿಂದ ಮಾಲಾರ್ಪಣೆ. ಭೀಮರವರು ದಯಮಾಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬಂದು ಆಸೀನ.
ಅಣ್ಣ ಇಲ್ಲ ನೋಡಂಗೆ, ಅಣ್ಣ ಇಲ್ಲ ನೋಡಂಗೆ, ಅಣ್ಣ ಇಲ್ಲ ನೋಡಂಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.